ಕೇವಲ ದೊಡ್ಡವರಿಗೆ ಮಾತ್ರವಲ್ಲ, ಚಿಕ್ಕ ವಯಸ್ಸಿನವರಲ್ಲೂ ಕೂಡ ವೆರಿಕೋಸ್ ವೆನ್ಸ್ ಕಾಣಿಸುತ್ತಿದೆ. ಇದು ಬರುತ್ತಿರುವುದು ಪೌಷ್ಟಿಕಾಂಶಗಳ ಕೊರತೆಯಿಂದನಾ ಅಥವಾ ಬೇರೆ ಏನಾದರೂ ಕಾರಣಗಳಿಂದಾನ? ಇತ್ತೀಚಿನ ದಿನಗಳಲ್ಲಿ ಮಂಡಿ ನೋವು, ಕೀಲು ನೋವುಗಳ ಜೊತೆಗೆ ವೆರಿಕೋಸ್ ವೆನ್ಸ್ ಕೂಡ ಜನರನ್ನು ಹೆಚ್ಚಾಗಿ ಕಾಡುತ್ತಿದೆ. ವಯಸ್ಸಲ್ಲದ ವಯಸ್ಸಿನಲ್ಲಿ ಈ ಸಮಸ್ಯೆ ಬರುತ್ತಿರುವುದು ಆಶ್ಚರ್ಯ ಎನಿಸುತ್ತದೆ. ಆದರೂ ಕೂಡ ನಾವಾಗಿಯೇ ಈ ಸಮಸ್ಯೆಯನ್ನು ತಂದುಕೊಳ್ಳುತ್ತಿದ್ದೇವೆ ಎಂದರೆ ತಪ್ಪಾಗುವುದಿಲ್ಲ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾವು ದಿನಂಪ್ರತಿ ಅನುಸರಿಸುವ ನಮ್ಮ ಜೀವನ ಶೈಲಿ ನಮಗೆ ಇಂತಹ ಕಾಯಿಲೆಗಳನ್ನು ತಂದುಕೊಡುತ್ತಿದೆ. ಬಹಳಷ್ಟು ಜನರಿಗೆ ವೆರಿಕೋಸ್ ವೆನ್ಸ್ ಬರಲು ಇರುವ ಕಾರಣಗಳು ಮತ್ತು ಕಾಲುಗಳ ಭಾಗದಲ್ಲಿ ಆಗುವ ಬದಲಾವಣೆಗಳು ಹೇಗಿರುತ್ತವೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. 1. ಹೆಚ್ಚು ಹೊತ್ತು ನಿಂತುಕೊಂಡಿರುವುದು. Security guard, traffic police, bhelpuri, gobi manchurian ಮಾರುವವರು ತಮ್ಮ ಕೆಲಸವನ್ನು ನಿಂತುಕೊಂಡೇ ಮಾಡಬೇಕಾಗುತ್ತದೆ. ಹೀಗೆ ಹೆಚ್ಚು ಹೊತ್ತು ಒಂದೇ ಕಡೆ ನಿಂತು ಕೆಲಸ ಮಾಡುವವರಿಗೆ ವೆರಿಕೋಸ್ ವೆನ್ಸ್ ಬರುವ ಸಾಧ್ಯತೆ ಇರುತ್ತದೆ. ಏಕೆಂದರೆ ಹೆಚ್ಚು ಹೊತ್ತು ಈ ರೀತಿ ಒಂದೇ ಕಡೆ ನಿಂತುಕೊಳ್ಳುವುದರಿಂದ ಕಾಲುಗಳ ಪಾದದ ರಕ್ತನಾಳಗಳ ಮೇಲೆ ಅತಿಯಾದ ಒತ್ತಡ ಬೀಳುತ್ತದೆ. ಹೆಚ್ಚಿನ ಪ್ರಮಾಣದಲ್ಲಿ ರಕ್ತ ಒಂದೇ ಕಡೆ ಶೇಖರಣೆಯಾಗುತ್ತದೆ. ಇದರಿಂದ ರಕ್ತನಾಳಗಳು ದುರ್ಬಲಗೊಳ್ಳುತ್ತವೆ ಮತ್ತು ಲೀಕೇಜ್ ಕೂಡ ಆಗಬಹುದು. ಆಗಾಗ ಸ್ವಲ್ಪ ಪ್ರಮಾಣದಲ್ಲಿ ಅತ್ತಿತ್ತ ಓಡಾಡುವುದರಿಂದ ಈ ಸಮಸ್ಯೆಯಿಂದ ಪಾರಾಗಬಹುದು. 2. ಜಾಸ್ತಿ ಹೊತ್ತು ಕುಳಿತುಕೊಂಡಿರುವುದು. ಕೇವಲ ಹೆಚ್ಚು ಹೊತ್ತು ನಿಂತುಕೊಳ್ಳುವುದು ಮಾತ್ರವಲ್ಲ, ಒಂದೇ ಕಡೆ ಜಾಸ್ತಿ ಹೊತ್ತು ಕುಳಿತುಕೊಂಡಿರುವುದು ಕೂಡ ವೆರಿಕೋಸ್ ವೆನ್ಸ್ ಬರಲು ಕಾರಣವಾಗುತ್ತದೆ ಎಂದು ಡಾಕ್ಟರ್ ಹೇಳುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನರು ತಮ್ಮ ಆಫೀಸ್ ಕೆಲಸಗಳನ್ನು ಇಡೀ ದಿನ ಕುಳಿತುಕೊಂಡು ಮಾಡುತ್ತಾರೆ ಮತ್ತು ಅದಾಗಲೇ ವೆರಿಕೋಸ್ ವೆನ್ಸ್ ಸಮಸ್ಯೆಯನ್ನು ಪಡೆದುಕೊಂಡಿರುತ್ತಾರೆ. ಇವರು ಕೂಡ ಆಗಾಗ ಎದ್ದು ಸ್ವಲ್ಪ ಹೊತ್ತು ಓಡಾಡುವುದು ಬಹಳ ಒಳ್ಳೆಯದು. 3. ಹೈ ಹೀಲ್ ಚಪ್ಪಲಿ ಧರಿಸುವುದು. ಇತ್ತೀಚಿನ ಯುವ ಮಹಿಳೆಯರಲ್ಲಿ ಕೂಡ ವೆರಿಕೋಸ್ ವೆನ್ಸ್ ಕಂಡು ಬರುತ್ತಿರುವುದು ಹಿಮ್ಮಡಿಯ ಭಾಗದಲ್ಲಿ ಸ್ವಲ್ಪ ಎತ್ತರ ಇರುವ ಚಪ್ಪಲಿಗಳನ್ನು ಹಾಗೂ ಬೂಟುಗಳನ್ನು ಧರಿಸುವುದರಿಂದ ಎಂದು ಸಂಶೋಧನೆಗಳು ಹೇಳುತ್ತವೆ. ಏಕೆಂದರೆ ಮೀನಿನ ಖಂಡಗಳು ನಾವು ನಡೆದಾಡುವಾಗ ರಕ್ತವನ್ನು ಹೆಚ್ಚು ಪಂಪ್ ಮಾಡಲು ಸಹಾಯ ಮಾಡುತ್ತವೆ. ಹೈ ಹೀಲ್ ಧರಿಸುವುದರಿಂದ ಮೀನಿನ ಖಂಡಗಳು ಹೆಚ್ಚು ಪರಿಣಾಮಕಾರಿಯಾಗಿ ರಕ್ತವನ್ನು ಪಂಪ್ ಮಾಡಲು ಸಾಧ್ಯವಾಗುವುದಿಲ್ಲ. ಇದು ಕಾಲುಗಳ ಭಾಗದಲ್ಲಿ ರಕ್ತನಾಳಗಳು ಹೆಚ್ಚು ಅಗಲವಾಗುವಂತೆ ಮಾಡಿ ವೆರಿಕೋಸ್ ವೆನ್ಸ್ ಕಂಡುಬರಲು ಸಾಧ್ಯವಾಗುತ್ತಿದೆ ಎಂದು ತಿಳಿದುಬಂದಿದೆ. 4. ಹೆಚ್ಚು ಉಪ್ಪು ಸೇವನೆ. ನಾವೆಲ್ಲರೂ ಸಮಯಕ್ಕೆ ಸರಿಯಾಗಿ ಊಟ ಮಾಡುತ್ತೇವೋ ಇಲ್ಲವೋ ಗೊತ್ತಿಲ್ಲ, ಆದರೆ ಸ್ನಾಕ್ಸ್ ಮಾತ್ರ ತಿನ್ನುತ್ತಲೇ ಇರುತ್ತೇವೆ. ಇವುಗಳಲ್ಲಿ ಅತಿಯಾದ ಉಪ್ಪಿನ ಅಂಶ ಇರುವುದರಿಂದ ನಮ್ಮ ದೇಹದಲ್ಲಿ ನೀರಿನ ಅಂಶ ಹೆಚ್ಚು ಶೇಖರಣೆಯಾಗುವಂತೆ ಆಗುತ್ತದೆ. ಸಾಮಾನ್ಯವಾಗಿ ಇದು ದಿನ ಕಳೆದಂತೆ ಮುಂದುವರೆದರೆ ಕಾಲುಗಳ ಭಾಗದ ರಕ್ತನಾಳಗಳ ಮೇಲೆ ಒತ್ತಡ ಉಂಟಾಗುತ್ತದೆ ಮತ್ತು ಕ್ರಮೇಣವಾಗಿ ವೆರಿಕೋಸ್ ವೆನ್ಸ್ ಕಂಡುಬರುತ್ತದೆ. 5. ಕತ್ತರಿ ಕಾಲು ಹಾಕಿ ಕುಳಿತುಕೊಳ್ಳುವುದು. ಹೀಗೆ ಹೆಚ್ಚು ಹೊತ್ತು ಕುಳಿತುಕೊಳ್ಳುವುದರಿಂದ ಕೂಡ ನಮ್ಮ ತೊಡೆಯ ಭಾಗದಲ್ಲಿ ಹೆಚ್ಚು ಒತ್ತಡ ಉಂಟಾಗುತ್ತದೆ.
ಇದು ರಕ್ತನಾಳಗಳನ್ನು ಹಿಸುಕಿಕೊಂಡಂತೆ ಮಾಡುವುದರ ಜೊತೆಗೆ ಚರ್ಮದ ಭಾಗದಲ್ಲಿ ರಕ್ತನಾಳಗಳು ಕಾಣುವಂತೆ ಕೂಡ ಮಾಡುತ್ತವೆ. ಇದು ಕೂಡ ನಿರಂತರವಾಗಿ ಮುಂದುವರಿಯುವುದರಿಂದ ಕ್ರಮೇಣವಾಗಿ ವೆರಿಕೋಸ್ ವೆನ್ಸ್ ಸಮಸ್ಯೆ ಶುರುವಾಗುತ್ತದೆ. ಆರಂಭದಲ್ಲಿ ವೆರಿಕೋಸ್ ವೆನ್ಸ್ ಸಾಧಾರಣ ಸಮಸ್ಯೆಯಾಗಿ ಕಂಡರೂ ಆನಂತರದಲ್ಲಿ ಗಂಭೀರವಾದ ಸ್ವರೂಪಕ್ಕೆ ತಿರುಗಿಕೊಳ್ಳುತ್ತದೆ. ಹಾಗಾಗಿ ಇದನ್ನು ಆರಂಭದಲ್ಲಿ ಪರಿಹರಿಸಿಕೊಳ್ಳುವ ಪ್ರಯತ್ನ ಮಾಡಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ.